ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಕೊಂಡು ಇವತ್ತು ವಿಡಿಯೋನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಇವತ್ತಿನ ಲಾಗು ಏನು ಅಂದರೆ, ನಮ್ಮದು ಅಂಗಡಿ ಇದೆಯಲ್ಲ, ಚಿಲ್ಲರೆ ಅಂಗಡಿ, ಆ ಅಂಗಡೀಲಿ ಏನೇನು ಐಟಮ್ ನಾವು ಮಾರ್ತೀವಿ ಅಂತೇಳಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿರಿ, ನಮ್ಮ ಅಂಗಡೀಲಿ ಯಾವ ಥರ ಇದೆ, ನಾವು ಯಾವ ಥರ ಅಂಗಡಿ ಎಲ್ಲ ಇಟ್ಕೊಂಡಿದ್ದೀವಿ, ಯಾವ ಥರ ಅರೇಂಜ್ ಮಾಡಿದ್ದೀವಿ ಅಂತ ಹೇಳಿ ತೋರಿಸ್ತೀವಿ ಇವತ್ತು.
ಯಾವ್ಯಾವುದು ಜಾಸ್ತಿ ಹೋಗುತ್ತೆ ನಮ್ಮ ಅಂಗಡೀಲಿ, ಹ್ಞೂ
ಯಾವ್ಯಾವ ಐಟಮ್ಮು ಜಾಸ್ತಿ ಹೋಗುತ್ತೆ, ಯಾವುದು ಜಾಸ್ತಿ ಕೇಳೋದಿಲ್ಲ, ಅದೆಲ್ಲ ನಮ್ಮ ಅಂಗಡೀಲಿ ಏನೇನು ಸಿಗುತ್ತೆ ಅಂತಲೂ ನಿಮಗೆಲ್ಲರೂ ರೇಟ್ ರೇಟು ಎಲ್ಲ ಹೇಳ್ತೀವಿ. ನೀವು ಕಮೆಂಟ್ ಮಾಡಿರಿ, ನಿಮ್ಮ ಕಡೆ ಎಲ್ಲ ಯಾವ ಥರ ಇದೆ ರೇಟು, ಅಂಗಡೀಲೆಲ್ಲ ಯಾವ ಥರ ಇರುತ್ತೆ ಅಂತನ.
ನಮ್ಮ ಅಂಗಡಿ ರೇಟ್ ಬಗ್ಗೆ ನೋಡ್ತಾ ಇರ್ಬೋದು. ಇದೇ ನಮ್ಮ ಮನೆ, ಮನೆ ಮುಂದೆನೇ ಅಂಗಡಿ ಇದೆ. ನಮ್ಮ ಮನೆಯವರು ಇದ್ದಾರೆ, ಅಲ್ಲಿಗೆ ಅಂಗಡಿ ಒಳಗಡೆ ಹೋಗ್ತಾ ಇದ್ದೀನಿ. ನಮ್ಮದು ಸ್ವಂತ ಜಾಗದಲ್ಲೇ ಮಾಡ್ಕೊಂಡಿರೋದು, ನಮ್ಮ ಮನೆ ಮುಂದೆನೇ ನಮ್ಮದು ಜಾಗ ಐತೆ, ಅದಕ್ಕೆ ನಮ್ಮ ಮನೆ ಮುಂದೆನೇ ನಾವು ಅಂಗಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಫ್ರಂಟಲ್ಲಿ ಈ ರೀತಿ ಐತೆ, ಶೀಟಲ್ಲೇ ಮಾಡಿರೋದು. ಬೇಸಿಗೆಗಂತೂ ಇರೋದಕ್ಕೆ ಆಗಲ್ಲ ಇವು ಅಂಗಡೀಲಿ, ಎದ್ದು ಓಡಿ ಬರೋಣ ಅನಿಸುತ್ತೆ. ಅದಕ್ಕೆ ಮಧ್ಯಾಹ್ನ ಟೈಮು ಸ್ವಲ್ಪ ಹೊತ್ತು ಬಾಗ್ಲು ಹಾಕ್ತೀವಿ, ಯಾಕಂದರೆ ಶೀಟ್ ಆಗಿರೋದ್ರಿಂದನ ತುಂಬ ಕಾಯ್ತೈತೆ. ಅದಕ್ಕೆ ಮಧ್ಯಾಹ್ನ ಟೈಮು ಕ್ಲೋಸ್ ಮಾಡ್ತೀವಿ. ನಮ್ಮ ಮನೆಯವ್ರು ಇದ್ದಾರೆ. ಹೇಳ್ರಿ ಸತೀಶ್ ಅವರೇ.
ಸ್ವಲ್ಪ ಇರ್ರಿ, ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋಣ.
ಫಸ್ಟು ಹುಡುಗರು ಐಟಮ್.
ಇಲ್ಲಿ ಎಲ್ಲ ಹುಡುಗರಿಗೆ ಸಂಬಂಧಪಟ್ಟಂಥ ಚಾಕ್ಲೇಟು ಅಥವಾ ಕಡಲೆ ಮಿಠಾಯಿ, ಲಾಲಿಪಾಪು ಆ ಥರದವೆಲ್ಲ ಇಲ್ಲಿ ಮುಂದೆಗಡೆ ಇಟ್ಕೊಂಡಿದ್ದೀವಿ.
ಹಾಂ ಹಾಂ
ಇಲ್ಲಿ ತಕ್ಕಡಿ ಕೂಡ ಇಟ್ಕೊಂಡಿದ್ದೀವಿ, ಏನಾದರೂ ತೂಕ ಮಾಡೋಕ್ಕೆ ಸಕ್ಕರೆ, ಬೆಲ್ಲ, ಬೇಳೆ, ತೊಗರಿ ಬೇಳೆ, ಕಡಲೆಬೇಳೆ, ಕಡಲೆ ಆ ಥರದ್ದೆಲ್ಲ ತೂಕ ಮಾಡೋಣ ಅಂಥೇಳಿ ತಕ್ಕಡಿಯಲ್ಲಿ ಇಟ್ಕೊಂಡಿದ್ದೀವಿ.
ತೂಕ ಮಾಡೋಕ್ಕೆ. ಹ್ಞೂ
ಇದೊಂದು ಇಪ್ಪತ್ತೈದು ಕೆ ಜಿ ಭಾರ ತೂಕ ಮಾಡ್ಬೋದು ಈ ತಕ್ಕಡಿಲಿ.
ಹ್ಞೂ ಫೋನ್ಪೇ ಬಿಟ್ಕೊಂಡಿದ್ದೀರಾ?
ಹಾಂ, ಇದರಲ್ಲಿ ನಾವು ಮುಂಚೆ ಪೇ ಟಿ ಎಮ್ ಇಟ್ಕೊಂಡಿದ್ವಿ.
ಹಳ್ಳಿ ಕಡೆನೂ
ಅವರು ತಿಂಗಳಿಗೆ ಎಷ್ಟು ಐವತ್ತು ರೂಪಾಯಿ ಏನೋ ಕಟ್ ಮಾಡ್ಕೊಳ್ಳೋರು. ಆಮೇಲೆ ಇತ್ತೀಚೆಗೆ ನೂರೈವತ್ತು, ನೂರ ಹದಿನೈದು ರೂಪಾಯಿ ಮಾಡಿದರು. ಅದಕ್ಕೆ ಅದು ಬೇಡ ಅಂತ ನಾವೇ ನಮ್ಮ ನಮ್ಮೂರಲ್ಲಿ ಕೆನರಾ ಬ್ಯಾಂಕ್ ಇದೆಯಲ್ಲ, ಅದರದ್ದೇ ಒಂದು ಸ್ಕ್ಯಾನರ್ ತೊಗೊಂಡಿದ್ವಿ, ಫ್ರೀಯಾಗಿ ಕೊಟ್ಟಿದ್ದಾರೆ.
ಹ್ಞೂ
ಏ ಹಾಂ, ಸುಮ್ಮನೆ ಅದಕ್ಕೆ ಯಾಕೆ ಮಂತ್ಲಿ ಬಾಡಿಗೆ ಕಟ್ಟಬೇಕು ಅಂತೇಳಿ ನಾವೇ ಬರೀ ಸ್ಕ್ಯಾನರ್ ತೊಗೊಂಡಿದ್ದೀವಿ, ಸ್ಪೀಕರ್ ಏನು ತೊಗೊಂಡಿಲ್ಲ, ಸೌಂಡ್ ಬಾಕ್ಸು.
ದುಡ್ಡು ಉಳಿತಾಯ ಮಾಡ್ತೀವಿ.
ಇಲ್ಲಿ ನಮ್ಮ ಮನೆ ದೇವರು ತಿಮ್ಮಪ್ಪ ಮತ್ತು ಲಕ್ಷ್ಮೀ ಪದ್ಮಾವತಿದು ಒಂದು ಫೋಟೋ ಇಟ್ಕೊಂಡಿದ್ದೀವಿ.
ಮೇಲ್ಗಡೆ ಕಟ್ಲೆಕಾಯಿ ಕಟ್ಟಿ
ಇಲ್ಲಿ ಇದು ನಮ್ಮ ಮನೆ ದೇವ್ರದ್ದು ಕಡಲೆಕಾಯಿ ಪೂಜೆ ಮಾಡಿಸ್ಕೊಂಡು ಕಾಯಿ ಇದರಲ್ಲಿ ಇಟ್ಬಿಟ್ಟು ಕಟ್ಟಿದ್ದೀವಿ. ಇದು ಅಂಗಡಿ ಇಕ್ಕಿದಾಗ ತಂದಿದ್ದಂಥ ಫೋಟೋ ತುಂಬ ಹಳೇದಾಗೈತೆ, ಎಲ್ಲ ಬೆಳ್ಳಗಾಗಿದೆ. ಬೇರೆ ಫೋಟೋ ತಂದು ಹಾಕಬೇಕು, ಆದರೆ ಸದ್ಯಕ್ಕೆ ತಂದಿಲ್ಲ.
ಹಾಂ, ಕುರ್ಕುರೆ
ಇವೆಲ್ಲನ ಹುಡುಗರು ತಿನ್ನೋಂಥ ಕುರ್ಕುರೆಗಳು ನಮಗೆ ಇಲ್ಲೇ ತಂದು ಕೊಡ್ತಾರೆ. ಶಿರಾದವ್ರು ವ್ಯಾನಲ್ಲಿ ತಗೊಂಬರ್ತಾರೆ. ಇದು ಇದೆಲ್ಲ ಕುರ್ಕುರೆನೇ, ಡಿಫ್ರೆಂಟ್ ಡಿಫ್ರೆಂಟು, ಐದೈದು ರೂಪಾಯಿಗೊಂದು ಇವೆಲ್ಲ ರೇಟು.
ಐದು ರೂಪಾಯಿಗೊಂದು.
ಅದು ಬಿಟ್ಟರೆ ಇವೆಲ್ಲ ಪ್ಯಾಂಪರ್ಸು ಮಕ್ಕಳಿಗೆ ಹಾಕೋದು. ನಮ್ಮ ಅಂಗಡೀಲಿ ಪ್ರತಿಯೊಂದು ಸಿಗುತ್ತೆ. ಏನಂದರೆ ನಮ್ಮ ದಿನ ದಿನಬಳಕೆ ವಸ್ತುಗಳಾಗಿರ್ಬೋದು, ಅಥವಾ ಮಕ್ಳಿಗೆ ಬೇಕಾಗಿರೋತಕ್ಕಂಥ ತಿನ್ನತಕ್ಕಂಥ ಚಾಕ್ಲೇಟ್ ಆಗಿರ್ಬೋದು, ಲಾಲಿಪಾಪು, ಕುರ್ಕುರೆ, ಆ ಥರ ಪ್ರತಿಯೊಂದು ಐಟಮು ಸಿಗುತ್ತೆ ಇಲ್ಲಿ. ಅಂಗಡಿ ಅಂದಮೇಲೆ ಪ್ರತಿಯೊಂದು ಐಟಮು ಇಟ್ಕೋಬೇಕು. ಆದ್ದರಿಂದ ನಾವು ಯಾವುದೇ ಐಟಮು ಯಾರೇ ಬಂದ್ರೂ ವಾಪಸ್ ಹೋಗಬಾರ್ದು ಅಂತೇಳಿ ಆದಷ್ಟು ಮೇಂಟೈನ್ ಮಾಡ್ತೀವಿ ಪ್ರತಿಯೊಂದು ಇಟ್ಕೊಳ್ಳೋದಕ್ಕೆ.
ಈಗ
ಒಂದೊಂದು ಯಾವುದಾದ್ರೂ ಖಾಲಿ ಆಗಿರುತ್ತೆ, ಇಲ್ಲ ಅಂತ ಹೇಳ್ತೀವಿ. ಆವಾಗ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಸಲ ಇನ್ನೊಂದು ದಿವಸ ಯಾವತ್ತಾದರೂ ಹೋದಾಗ ತಗೊಂಬರ್ತೀವಿ.
ಬೂಸ್ಟು, ಹಾರ್ಲಿಕ್ಸು, ಇದು
ಇದು ದಾರ ಇಟ್ಕೊಂಡಿದ್ದೀವಿ ಇಲ್ಲಿ ಮೂಲೆಯಲ್ಲಿ, ಗೋಣಿ ದಾರ, ಏನಾನ ಚೀಲ ಗೀಲ ಕಟ್ಟೋಕ್ಕೆ.
ಗೋಣಿ ದಾರ.
ಅಥವಾ ಇಲ್ಲಿ ಹಳ್ಳೀಲಿ ಜಾಸ್ತಿ ರೈತರಲ್ವಾ, ಕಡಲೆಕಾಯಿ ಬೆಳೀತಾರೆ, ಆಮೇಲೆ ಹತ್ತಿ ಎಲ್ಲದಕ್ಕೂ ಮೂಟೆ ಹೊಲಿಯೋದಕ್ಕೆ ದಾರ ಬೇಕಲ್ಲ, ಅದಕ್ಕೆ ದಾರ ಇಟ್ಕೊಂಡಿದ್ದೀವಿ. ಇದೆಲ್ಲ ಇದ್ರದ್ದು ಐಟಮು, ಪಾತ್ರೆ ತೊಳೆಯೋದಿದು. ಇದೆಲ್ಲ ಬೂಸ್ಟು, ಹಾರ್ಲಿಕ್ಸು, ಇದು ಮೆಂಥೋ ಪ್ಲಸ್ಸು ಚಿಕ್ಕದು, ಎರಡು ರೂಪಾಯಿ ಮೂರು ರೂಪಾಯಿ ಮಾರೋದು. ಇದೆಲ್ಲ ಗುಟ್ಕಾ ಐಟಮು.
ಇದು ಹತ್ತು ರೂಪಾಯಿ ಟೀ ಪುಡಿ.
ಇದೆಲ್ಲ ಹತ್ತು ರೂಪಾಯಿ ಟೀ ಪುಡಿ ಪಟ್ನ.
ನಮ್ಮ ಹಳ್ಳಿ ಕಡೆ
ಹಳ್ಳೀಲಿ ಜಾಸ್ತಿ ಹತ್ತು ರೂಪಾಯಿ ಅದು ಇಪ್ಪತ್ತು ರೂಪಾಯಿ ಐಟಮ್ಗಳೇ ಜಾಸ್ತಿ ಹೋಗೋದು. ಜಾಸ್ತಿ ಯಾರು ಕಾಲು ಕೆ ಜಿ ಅರ್ಧ ಕೆ ಜಿ ಆ ಥರ ಎಲ್ಲ ತಗೊಂಡು ಹೋಗಲ್ಲ. ಯಾಕೆಂದರೆ ಇಲ್ಲಿ ಜೀವನ ಮಾಡೋರು, ಕೂಲಿ ಮಾಡ್ಕೊಂಡು ತಿನ್ನೋರು, ಆಮೇಲೆ ಅವತ್ತಿಂದ ಅವತ್ತೇ ನೋಡ್ಕೊಳ್ಳೋರು ಇರ್ತಾರೆ ತುಂಬ ಜನ. ಯಾರ್ಯಾರು ಶ್ರೀಮಂತರು ಇದ್ದವರು ದೊಡ್ಡ ದೊಡ್ಡ ಅಂಗಡಿಗೆ ಹೋಗಿ ಜಾಸ್ತಿ ಹೋಲ್ಸೇಲ್ ಅಂಗಡಿಗೆ ಹೋಗಿ ತಗೊಂಬರ್ತಾರೆ.
ಅದರಲ್ಲೇ ಹಾಂ ತಗೊಂಬರ್ತಾರೆ. ಜೋಗನಹಳ್ಳಿಗೆ ಹೋಗಿ ತಗೊಂಬರ್ತಾರೆ.
ಜೋಗನಹಳ್ಳಿ ಇಲ್ಲ ಶಿರಾ ಯಾವಾಗಾದ್ರೂ ಟೌನ್ಗೆ ಹೋದಾಗ ತಗೊಂಬರ್ತಾರೆ.
ಹಾಂ, ನೆಡೆದೆ ನೆಡಿಯವರು ತಗೊಂಬರ್ತಾರೆ, ನಡೆದಿಲ್ದವ್ರು ತರೋಕ್ಕಾಗಲ್ಲ.
ಹ್ಞೂ
ಹಾಂ, ಕಂಪ್ಯೂಟ್ರು.
ಇಲ್ಲಿ ನಾವು ಕಂಪ್ಯೂಟ್ರ್ ಇಟ್ಕೊಂಡಿದ್ದೀವಿ. ನಮಗೆ ಆನ್ಲೈನ್ ವರ್ಕ್ ಕೆಲಸ ಮಾಡ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಪ್ರಿಂಟೌಟ್ ತಕ್ಕೊಂಡು ಕೊಡ್ತೀವಿ ಬಂದವ್ರಿಗೆಲ್ಲ.
ಇದನ್ನು ಮೇಲಕ್ಕೆ ಹಾಕು, ಅದನ್ನು ಅದನ್ನು ಮೇಲಕ್ಕೆ.
ಹಾಂ,
ನಾವು ಚಿಕ್ಕ ಮಕ್ಕಳಿದ್ದಾಗೂ ಈ ಉಪ್ಪಿನಕಾಯಿ ಚೆನ್ನಾಗಿ ತಿಂತಿದ್ವಿ. ಬೆಳ್ಳುಳ್ಳಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಇದನ್ನೆಲ್ಲನ ರೂಪಾಯಿಗೆ ಎರಡು ಅವಾಗ. ಇವಾಗ ರೂಪಾಯಿಗೆ ಒಂದು ಆಗೈತೆ. ಒಂದು ರೂಪಾಯಿಗೆ ಒಂದು.
ಇಲ್ಲಿ ಕಂಪ್ಯೂಟ್ರು
ಅದು ಲೆಕ್ಕದ ಬುಕ್ಕು
ಇದು ಲೆಕ್ಕದ ಬುಕ್, ಸಾಲ ಯಾರಾದರೂ ತಗೊಂಡ್ರೆ ಬರ್ಕೊಳಕ್ಕಂತ ಇಟ್ಕೊಂಡಿದ್ದೀವಿ.
ಸಾಲದ್ದು.
ಕಟ್
ನೋಡ್ರಿ, ಲೆಕ್ಕ ಬರಿತಾ ಇದ್ದಾರೆ ನಮ್ಮ ಮನೆಯವರು. ಸಾಲ ಸ್ವಲ್ಪ ತ
ಸಾಲ ತಗೊಂಡೋದ್ರೆ ಈಗ ಒಬ್ರು, ಅದಕ್ಕೆ ಲೆಕ್ಕ ಬರೆಯೋಣ ಅಂತ.
ಹ್ಞೂ
ಅವನೇನು ಹೆಸರೇನು ಹೇಳು? ಲತಿ.
ಸಾಲ ತಗೊಂಡೋದ್ರೆ ಹಂಗೆ ಬರಿಬೇಕು ಎಲ್ಲ ಹಿಂಗೆ. ಜಾಸ್ತಿ ಸಾಲ ಕೊಟ್ಟರೆ ತಗೊಂಡು ಹೋಗ್ತಿರ್ತಾರೆ, ಮತ್ತೆ ಅಂಗಡಿಗೆ ಬರಲ್ಲ, ಕೊಡೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕೊಡ್ತೀವಿ. ಯಾಕಂದರೆ ನಮ್ಮದು ಚಿಲ್ಲರೆ ಅಂಗಡಿ ಆಗಿರೋದ್ರಿಂದ ಎಷ್ಟು ಬೇಕೋ ಅಷ್ಟೇ ನಾವು ಸಾಲ ಕೊಡೋದು, ಜಾಸ್ತಿ ಕೊಡೋದಿಲ್ಲ.
ಹ್ಞೂ
ಇದು ಯಾವ್ದು ಹೇಳಿ ಜೆರಾಕ್ಸ್ ಮಿಷಿನ್ ಹೆಸರು?
ಇದು ಪ್ರಿಂಟರ್ ಎಪ್ಸನ್ ಅಂತ ಹೇಳಿ, Epson L three double one six. ಇದು ತೊಗೊಂಡಾಗಲೇ ಎರಡು ವರ್ಷ ಆಯಿತು, ತುಂಬ ಬಾಳಿಕೆ ಬರುತ್ತೆ. ಇದು ಲ್ಯಾಪ್ಟಾಪು ಸೆಕೆಂಡ್ ಹ್ಯಾಂಡ್ಲು ತಗೊಂಡಿದ್ವಿ ಅವಾಗ ಅಂಗಡಿ ಹೊಸ್ದಾಗಿಟ್ಟಾಗ.
ಶಿರಾದಲ್ಲೇ ತಗೊಂಡಿದ್ದು.
ಅಲ್ಲಿಂದ ತೆಗಿಯೋದು. ಇದು ಲ್ಯಾಪ್ಟಾಪು ತುಮಕೂರಲ್ಲಿ ನನ್ನ ಫ್ರೆಂಡ್ ಹತ್ರ ತಗೊಂಡಿದ್ದೆ ಸೆಕೆಂಡ್ ಹ್ಯಾಂಡ್ಲು. ಹೊಸದೇನು ಬೇಡ, ನಾವೇನು ಜಾಸ್ತಿ ಇದರಲ್ಲೇನು ಇಲ್ಲೇನು ಜಾಸ್ತಿ
ಏನೇನು ಮಾಡ್ತೀಯ ಅಂತ ಹೇಳು.
ಇದರಲ್ಲಿ ನಾವು ಕಂಪ್ಯೂಟರ್ ಇಟ್ಕೊಂಡಿರೋದು. ಆನ್ಲೈನ್ ಏನಾದರೂ ಪ್ರಿಂಟೌಟ್ ತೆಗಿಬೇಕಂದ್ರೆ ಪ್ರಿಂಟೌಟ್ ಹಾಕ್ಕೊಡ್ತೀವಿ, ಫೋಟೋ ತಕ್ಕೊಡ್ತೀವಿ, ಪಾಸ್ಪೋರ್ಟ್ ಸೈಜು. ಆಮೇಲೆ ಇದು ಪಾಣಿ ಬೇಕಲ್ಲ, ಪಾಣಿ, ಆಮೇಲೆ ಯಾವುದಾದ್ರೂ ಇದು ಇನ್ಕಮ್ ಸರ್ಟಿಫಿಕೇಟು, ಆಮೇಲೆ ವಾಸಸ್ಥಳದ್ದು ಏನಾದ್ರು ಬೇಕಂದರೆ ಆಧಾರ್ ಕಾರ್ಡ್ ಏನಾದರೂ ಅಪ್ಡೇಟ್ ಮಾಡಿಸ್ಕೊಂಬಂದಿದ್ರೆ ಪ್ರಿಂಟೌಟ್ ಹಾಕೋದು, ಎಲ್ಲ ಇದರಲ್ಲೇ ತಕ್ಕೊಡ್ತೀವಿ ನಾವು.
ಹ್ಞೂ ಫೋಟೋ. ಹ್ಞೂ ಹ್ಞೂ
ಹ್ಞೂ
ಮತ್ತು ಇವು ಕೃಷಿ ಯಾವಾದರೂ ಫೋಟೋಗಳು ಬರ್ತಾವಲ್ಲ,
ಹಾಂ ಕೃಷಿ
ಶೆಲ್ಲು ಶೆಲ್ಲೆಲ್ಲ ತೊಗೊಂಬಂದಿದ್ದಾರೆ. ಮತ್ತು ಶಾಂಪು ಎಲ್ಲ ಒಂದೊಂದು ಥರ.
ಇದೆಲ್ಲ ಶಾಂಪು, ಈಗ ಎಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಶಾಂಪು, ಡವ್ ಶಾಂಪು, ಚಿಕ್ ಶಾಂಪು, ಕ್ಲಿನಿಕ್ ಪ್ಲಸ್, ಆಮೇಲೆ all clear, head and shoulder, ಆಮೇಲೆ ಕಾರ್ತಿಕ ಶಾಂಪು, ಇವೇ ಜಾಸ್ತಿ ಹೋಗೋದು.
ಕ್ಲಿನಿಕ್ ಪ್ಲಸ್ಸು. ಹ್ಞೂ
ಕ್ಲಿನಿಕ್ ಪ್ಲಸ್ ಜಾಸ್ತಿ ಯೂಸ್ ಮಾಡ್ತಾರೆ ಹಳ್ಳಿ ಜನ, ಅದೇ ಅತಿ ಹೆಚ್ಚು ಜಾಸ್ತಿ ಜಾಸ್ತಿ ಹೋಗೋದಂದರೆ ಕ್ಲಿನಿಕ್ ಪ್ಲಸ್ ಅವೇ ಜಾಸ್ತಿ ನಾವು ತರ್ತೀವಿ ಒಂದೊಂದು ಬಾಕ್ಸ್.
ಎಲ್ಲ ಇದು ಒಂದು ರೂಪಾಯಿದೇ ತಗೊಂಡೋಗೋದು. ಯಾರೇನೋ ಅಲ್ಲ ಬಾಟ್ಲಿ ಗಿಟ್ಲಿ ಏನು ತಗೊಂಬರಲ್ಲ ಹಳ್ಳಿ ಕಡೆ ಎಲ್ಲ ಈ ಥರ ಒಂದೊಂದು.
ಬಾಟ್ಲಿ ತಾಂಬಲ್ಲ ಯಾರೂ, ಎಲ್ಲ ಒಂದೊಂದು ರೂಪಾಯಿ ಶಾಂಪೇ ಜಾಸ್ತಿ ಯೂಸ್ ಮಾಡೋದು. ಅದು ಬಿಟ್ಟರೆ ಇದು ಕಂಫರ್ಟು ನಾಲ್ಕು ರೂಪಾಯಿದು.
ಹ್ಞೂ
ಇಲ್ಲಿ ಯಾರೂ ದೊಡ್ಡ ದೊಡ್ಡ ಬಾಟ್ಲಿಗಳು ತಗೊಂಬಲ್ಲ, ನಾಲ್ಕು ರೂಪಾಯಿದೇ ತೊಗೊಳೋದು.
ತರ್ತಾರೆ ತರ ಅಂತಾರೆ ಯಾರಾದರೂ ಸಾವ್ಕಾರರು ನಡ.
ಯಾರಾದರೂ ಅದೇ ದೊಡ್ಡ ದೊಡ್ಡ ಶ್ರೀಮಂತರು ಚೆನ್ನಾಗಿ ದುಡ್ಡು ದುಡ್ಡು ಇಟ್ಕೊಂಡಿರೋರು ತರ್ತಾರೆ.
ಹಾಂ
ಟೌನಿಗೆ ಹೋದಾಗ ಇಲ್ಲ ಯಾವುದಾದ್ರೂ ಹೋಲ್ಸೇಲ್ ಅಂಗಡಿ ಜೋಗನಹಳ್ಳಿಗೆ ಹೋದಾಗ ತರ್ತಾರೆ.
ಹ್ಞೂ ನಮ್ಮದು ಚಿಲ್ಲರೆ ಅಂಗಡಿ.
ನಮ್ಮದು ಚಿಲ್ಲರೆ ಅಂಗಡಿ ಆಗಿರೋದ್ರಿಂದ ನಾವು ಆದಷ್ಟು ಇಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಆಮೇಲೆ ಮಿಡಲ್ ಕ್ಲಾಸ್ಗಿನ್ನ ಸ್ವಲ್ಪ ಕೆಳಗಿರೋ ಮಧ್ಯಮ ವರ್ಗದ ಜನಗಳಿಗೆ ಏನೇನು ಬೇಕು ಐಟಮ್ಮು ಆ ಥರದ್ದು ಮಾತ್ರ ಇಟ್ಕೊಂಡಿದ್ದೀವಿ.
ಹ್ಞೂ
ಜಾಸ್ತಿ ಜಾಸ್ತಿ ಬಾಕ್ಸು ಅರ್ಧ ಕೆ ಜಿ ಕೆ ಜಿಗಟ್ಟಲೆ ಆ ಥರದ್ದು ಯಾವುದೂ ಇಟ್ಕೊಂಡಿಲ್ಲ. ಯಾಕೆಂದರೆ ಅದು ಹೋಗೋದು ಇಲ್ಲ, ಇದ್ದೇ ಇದ್ದರೆ ಯಾರೂ ತೊಗೊಂಡೋಗಲ್ಲವಲ್ಲ, ಎಲ್ಲ ಹುಳ ಬಿದ್ದು ಆಮೇಲೆ ವೇಸ್ಟ್ ಆಗುತ್ತೆ. ಅದಕ್ಕೆ ಆದಷ್ಟು ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಯಾವ್ದು ಯೂಸ್ ಮಾಡ್ತಾರೋ ಅದನ್ನು ಮಾತ್ರ ತರೋದು ಜಾಸ್ತಿ.
ಹ್ಞೂ ಎಲ್ಲ ಹತ್ತು ರೂಪಾಯಿದು.
ಸುಮ್ಮನೆ ತಂದುಬಿಟ್ಟು ಆಮೇಲೆ ವೇಸ್ಟ್ ಆದರೆ ಏನು ಮಾಡೋದು, ಸುಮ್ಮನೆ ನಮಗೆ ಲಾಸ್ ಆಗುತ್ತೆ.
ಹ್ಞೂ ಗಸಗಸೆ ಪಟ್ಟಣ ಆಗಿರ್ಬೋದು, ಏಲಕ್ಕಿ ಪಟ್ಟಣ ಆಗಿರ್ಬೋದು, ಎಲ್ಲ ಇದೆಲ್ಲ ಹತ್ತು ಹತ್ತು ರೂಪಾಯಿದೇ ತೊಗೊಂಬರೋದು. ಅಲ್ಲೇ ಇದು ತೋರಿಸು, ಅಲ್ಲೇ ಮೇಲ್ಗಡೆ ಈ ಕಡೆಗಿದೆ ನೋಡು ಪಕ್ಕದಾಗ.
ಹಾಂ, ಇದು ಗಸಗಸೆ ಪಾಕೀಟು, ಸೋಪು, ಸಂತು ಸೋಪು, ಇದೆಲ್ಲ ಬಟ್ಟೆ ಸೋಪು, ಇದು ದೊಡ್ಡದು ರಸನ್ ಸೋಪು.
ಹ್ಞೂ, ನಮ್ಮೂರಾಗಿದೆ ಜಾಸ್ತಿ ಹೋಗೋದು ಅರಸನ್ನು.
ರಸನ್ ಸೋಪು ತುಂಬ ತಗೊಂಡು ಹೋಗ್ತಾರೆ, ಚೆನ್ನಾಗಿರುತ್ತೆ, ಚೆನ್ನಾಗಿ ಕೊಳೆ ಬಿಡುತ್ತೆ, ದಪ್ಪನೂ ಇರುತ್ತೆ ಸೈಜು.
ಇಪ್ಪತ್ತಾರೂವರೆ ಇಪ್ಪತ್ತೇಳು ರೂಪಾಯಿ ಮಾರ್ತೀವಿ.
ಅದು ಬಿಟ್ಟರೆ ಇದು ಸೋಪಿನ ಪುಡಿ, ಸರ್ಫ್ ಎಕ್ಸೆಲ್ಲು ಮತ್ತು ಟೈಡು ಎರಡು ಇಟ್ಕೊಂಡಿದ್ದೀವಿ ನಾವು. ಇದೇ ಜಾಸ್ತಿ ಹೋಗೋದು ಅಂದರೆ ಸರ್ಫ್ ಎಕ್ಸೆಲ್ಲೇನೆ. ಅದು ಬಿಟ್ಟರೆ ಹತ್ತು ರೂಪಾಯಿದು.
ಹತ್ತು ರೂಪಾಯಿದು.
ಆಮೇಲೆ ಇದು ಹೆಣ್ಮಕ್ಳದು ಪ್ಯಾಡನ್ನು ಇಟ್ಕೊಂಡಿದ್ದೀವಿ. ನಮ್ಮ ಹತ್ರ ಸ್ಟೇ ಫ್ರೀ ಮತ್ತು ವಿಸ್ಪರ್ ಎರಡು ಎರಡು ಥರದ್ದು ಇದೆ. ಅದು ಸ್ಟೇ ಫ್ರೀ ಖಾಲಿ ಆಗಿದೆ, ಬ್ಲೂ ಕಲರು, ಅದೊಂದು ಸ್ವಲ್ಪ ದೊಡ್ಡದಾಗಿರುತ್ತೆ, ಅದು ನಲ್ವತ್ತೈದು ರೂಪಾಯಿ, ಇದು ಮೂವತ್ತೈದು ರೂಪಾಯಿ. ಅದು ಬಿಟ್ಟರೆ ಇಲ್ಲಿ ಮೊಟ್ಟೆ ಇಟ್ಕೊಂಡಿದ್ದೀವಿ, ಮೊಟ್ಟೆನೂ ಮಾರ್ತೀವಿ. ಮೊಟ್ಟೆನೂ ತುಂಬ ಜನ ತೊಗೊಂಡು ಹೋಗ್ತಾರೆ, ಡೈಲಿ ಯೂಸ್ ಮಾಡ್ತಾರೆ. ಮೊಟ್ಟೆ ಪಲ್ಯ ಮಾಡೋರು, ಮೊಟ್ಟೆ ಬಿರಿಯಾನಿ, ಆಮೇಲೆ ಆಮ್ಲೆಟ್ ಮಾಡೋರು, ಬೇಯಿಸೋರು, ತುಂಬ ಜನ ತೊಗೊಂಡು ಹೋಗ್ತಾರೆ ಮೊಟ್ಟೆನ.
ಬೇಸರು, ಪುಳಿಯೋಗರೆ ಪ್ಯಾಕೆಟು, ಅದೆಲ್ಲ ಬಿರಿಯಾನಿ ಪ್ಯಾಕೆಟ್,
ಪುಳಿಯೋಗರೆ ಪಾಕಿಟ್. ಆಮೇಲೆ ಇಲ್ಲಿ ಕೆಳಗೆಲ್ಲ ಇದು ಸಕ್ಕರೆ, ಆಮೇಲೆ ಬೆಲ್ಲ, ಆಮೇಲೆ ಮಂಡಕ್ಕಿ, ಆಮೇಲೆ ಸೋನಾ ಮಸೂರಿ ಅಕ್ಕಿ.
ಸಕ್ಕರೆ,
ಸೋನಾ ಮಸೂರಿ ಅಕ್ಕಿ ಎಲ್ಲರೂ ಬಿರಿಯಾನಿ ಮಾಡೋಕ್ಕೆ, ಆಮೇಲೆ ಏನಾದರೂ ಯಾರಾನ ಗೆಸ್ಟ್ಗಳು ಬಂದಾಗ ತಿಂಡಿ ಗಿಂಡಿ ಮಾಡೋಕ್ಕೆ ಸ್ವಲ್ಪ ಜನ ತಗೊಂಡೋಗ್ತಾರೆ.
ತಿಂಡಿಗೂ.
ಆದ್ದರಿಂದ ಅದನ್ನು ಒಂದು ಚೀಲ ತೊಗೊಂಬಂದು ಇಟ್ಕೊಂಡಿದ್ದೀವಿ.
ಮೈದೆ ಹಿಟ್ಟು, ಗೋಧಿ ಹಿಟ್ಟು ಅದೆಲ್ಲ ಸ್ವಲ್ಪ ಸ್ವಲ್ಪ ತತ್ತಿ ಹುಳ ಆಗೋದೆಲ್ಲ ಕಡಿಮೆ ಕಡಿಮೆನೇ ತೊಗೊಂಬರ್ತೀವಿ. ಇದು ಸೋಪು ಇಂಥವೆಲ್ಲನ ಸ್ವಲ್ಪ ಜಾಸ್ತಿ ತೊಗೊಂಬರ್ತೀವಿ.
ಹಾಂ, ಇಲ್ಲೆಲ್ಲ ಮಕ್ಕಳದು ನೋಟ್ ಬುಕ್ ಇದ್ದಾವೆ, ನೋಟ್ ಬುಕ್ ತಗೊಂಡು ಇದ್ದಾವೆ, ಚಿಕ್ಕ ಚಿಕ್ಕವು ಅವನು, ದೊಡ್ಡವು ಇದ್ದಾವೆ, ಅವನ್ನ ಯಾರು
ಏನಕ್ಕ
ಯಾತೆ
ಜಾಸ್ತಿ ಕೇಳಲ್ಲ.
ಅದು ಐದು ರೂಪಾಯಿದು ಲೇಸ್ ಕೊಡು.
ಮಾಡಂಗೆ ಯಾವ್ದಕ್ಕ
ಅದನ್ನ ಕೊಡೋಣ ಖಾರ.
ಇದೆ ಇದಾ
ಹಾಂ ಹಾಂ, ಆ ಕಡೆ ಖಾರ. ಹಾಂ.
ಲಿಶಾ, ಊಟ ಮಾಡ್ದೇನೆ?
ಯಾಕೆ
ಯಾಕೆ?
ಏನು ಊಟ ಮಾಡಿದೆ? ಹಾಂ, ಏನು ಊಟ ಮಾಡಿದೆ ಹೇಳು
ಐದು ಚಾಕ್ಲೇಟ್ ಕೊಡು.
ಲಿಶಾ.
ಇಡ್ಲಿ ತಿಂದೆ ಅಲ್ಲ.
ಇಡ್ಲಿ
ನಿನ್ನ ಪಾಪ ಕೊಡ್ತೀಯಾ? ನಿಮ್ಮ ಪಾಪ?
ನಮಗೆ ಕೊಡ್ತೀಯ ಇಡ್ಲಿನ? ಸಕ್ಕರೆ, ಇದು ಸಕ್ಕರೆ ಚೀಲ, ಸಕ್ಕರೆ, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಅದೆಲ್ಲ ಚೀಲದಲ್ಲಿ ಇಟ್ಕೊಂತೀವಿ. ಅದು ಬಿಟ್ಟರೆ ಶಾವಿಗೆ ಪಾಕಿಟು ಅದು ಹೋಗುತ್ತೆ, ಜಾಸ್ತಿ ಏನು ಹೋಗಲ್ಲ, ಯಾವಾಗಾದರೂ ಹೋಗುತ್ತೆ.
ಇಲ್ಲಿ ಬೇಳೆ, ಬೆಂಕಿ ಪಟ್ಟಣ, ಹೊಗೆ ಪುಡಿ, ಸಿಗರೇಟು, ಎಣ್ಣೆ ಪ್ಯಾಕೆಟು. ಯಾವುದು ಎಣ್ಣೆ ತೋರ್ಸು? ರುಚಿಗೋಲ್ಡು.
ಎಲೆ ಅಡಿಕೆ, ಹೊಗೆ ಪುಡಿ ಇದನ್ನು ಮಾರ್ತೀವಿ ನಮ್ಮ ಅಂಗಡೀಲಿ.
ಕುರ್ಕುರೆ ಎಲ್ಲ ಹಾಕಿರ್ತೀವಿ, ಬೀಳ್ತಾ ಇರ್ತವೆ ಅವಾಗ ಅವಾಗ ಇಲ್ಲೆಲ್ಲಾದ್ರೂ ಓಡಾಡಿದ್ರೆ.
ಎಣ್ಣೆ ತೋರ್ಸು. ರುಚಿಗೋಲ್ಡು ನಮ್ಮೂರಾಗ ಜಾಸ್ತಿ ಹೋಗೋದು. ಗೋಲ್ಡ್ ವಿನ್ನರ್ ಯಾರು ಬಳಸಲ್ಲ, ಬಳಸ್ತಾರೆ ಆದರೆ ಇಲ್ಲಿ
ಇಲ್ಲಿ ಬಳಸ್ತಾರೆ ಜಾಸ್ತಿ, ಯಾರು ಇದು ಮಾಡಲ್ಲ.
ಈಗ ಜನ ಯಾವುದು ಕಡಿಟ್ ಆಗಿಬಿಡ್ತಾರ ಅದನ್ನೇ ಬಳಸೋದು. ರುಚಿಗೋಲ್ಡ್ ಅಂದರೆ ರುಚಿಗೋಲ್ಡೇ ಹಾಕ್ತಿರ್ತಾರೆ, ಬೇರೆದೆಲ್ಲ ಬಳಸಲ್ಲ. ಅದಕ್ಕೆ ಯಾವುದು ಬೇಕೋ ಅದನ್ನೇ ತಗೊಂಡು ಹೋಗ್ತಾ ಇರ್ತಾರೆ. ಮತ್ತು ಬೇರೆದೇನಾದರೂ ಹಾಕಿದ್ರೆ ಎಲ್ಲಿ ಕೆಮ್ಮು ನೆಗಡಿ ಎಲ್ಲ ಆಗ್ಬಿಡುತ್ತೋ ಅಂತ ಯಾವ್ದು ಬಳಸ್ತಿರ್ತಾರೋ ಅದನ್ನೇ ಬಳಸ್ತಾರೆ.
ಹ್ಞೂ ಇಲ್ಲಿ
ಎಣ್ಣೆ ತೋರಿಸು ಪಾಕೆಟ್ ಅದು.
ರುಚಿ ಗೋಲ್ಡ್ ಅಂತ ಇದು ಪಾಮ್ ಆಯಿಲು. ಜಾಸ್ತಿ ನಮ್ಮ ಊರಲ್ಲಿ ಬಳಸೋದು ಇದೇನೆ, ಆದ್ದರಿಂದ ನಾವು ಇದೇ ಎಣ್ಣೆನೇ ಜಾಸ್ತಿ ತರೋದು. ಯಾರೋ ಒಬ್ಬೊಬ್ಬರು ಗೋಲ್ಡ್ ವಿನ್ನರು, ಸನ್ಫ್ಲವರ್ ಆಯಿಲು ಅದು ಕೇಳ್ತಾರೆ.
ಎಷ್ಟು ರೇಟ್?
ರೇಟು ಈಗ ನೂರ ಐವತ್ತು ರೂಪಾಯಿ ಐತೆ. ನಾವು ಮಾರೋ ಚಿಲ್ಲರೆ ಮಾರೋದು ಕೆ ಜಿಗೆ ನೂರ ಐವತ್ತು, ಅರ್ಧ ಕೆ ಜಿದು ಎಪ್ಪತ್ತು ರೂಪಾಯಿ ಎಪ್ಪತ್ತೈದು ರೂಪಾಯಿ ಮಾರ್ತೀವಿ.
ಸೋಪು, ಪಕ್ಷಿ ಸೋಪ್ ತೋರಿಸು. ಮೇಣದ ಬತ್ತಿ.
ಇದು ಪಕ್ಷಿ ಸೋಪ್ ಅಂತ, ಇದು ಎಲ್ಲರೂ ನೋಡಿರ್ಬೋದು, ಎಲ್ಲ ಕಡೆನೂ ಇರುತ್ತೆ. ಹಳ್ಳಿ ಜನ ತುಂಬ ಜನ ಇಷ್ಟು ಯೂಸ್ ಮಾಡ್ತಾರೆ, ಇದು ಚೆನ್ನಾಗಿ ಕೊಳೆ ಬಿಡುತ್ತೆ ಅಂತ ಹೇಳಿ.
ಟೌನ್ನಾಗ್ಲಾರ ಯಾರು
ಟೌನ್ನಾಗ್ಲಾರು ಯಾರು ಅಷ್ಟು ಯೂಸ್ ಮಾಡಲ್ಲ, ಯಾಕೆಂದರೆ ಅವರೆಲ್ಲ ಇದನ್ನ ಇಟ್ಕೊಂಡಿರ್ತಾರೆ, ವಾಷಿಂಗ್ ಮಿಷಿನ್ ಎಲ್ಲನ ಪೌಡ್ರ್ ಹಾಕ್ತಾರೆ, ಅದಕ್ಕೆ ಹಾಕ್ತಾರೆ.
ಹ್ಞೂ
ಅವರೇನು ಯಾರು ಬಟ್ಟೆ ಒಗೆಯಲ್ಲ.
ಇದು ಚೆನ್ನಾಗಿ ಕೊಳೆ ಬಿಡುತ್ತೆ ಅಂತ ಮಾಸಿರೋ ಬಟ್ಟೆ ರೈತರೆಲ್ಲ ಹೊಲ್ದಕ್ಕೆ ಹೋದಾಗ ಗಲೀಜಾಗಿರ್ತಾವಲ್ಲ,
ಹಾಂ, ಅಂಥವ್ರು ಜಾಸ್ತಿ ಇದು ಪಕ್ಷಿ ಸೋಪ್ ಯೂಸ್ ಮಾಡ್ತಾರೆ ಈ ಥರದ್ದು. ನೀವು ಯೂಸ್ ಮಾಡಿದ್ದೀರಾ ಇಲ್ವಾ ಕಮೆಂಟ್ ಮಾಡಿ ತಿಳಿಸ್ರಿ.
ನೋಡಿದ್ದೀರಾ ಇಂಥ ಸೋಪು?
<laughs> ಇದು ಸೋಪು, ಇದು ಅರ್ಧ ಬಾರ್, ಇದು ಒಂದು ಬಾರ್ ಈ ಥರ ಇರುತ್ತೆ, ಇಷ್ಟಿರುತ್ತೆ ನೋಡಿ ಒಂದು ಬಾರ್ ಅಂದರೆ.
ಹ್ಞೂ ಒಂದು ಬಾರ್ ಅಂತ.
ಒಂದು ಬಾರ್ ಯಾರು ಜಾಸ್ತಿ ತಗೊಂಡೋಗಲ್ಲ, ಅರ್ಧ ತಗೊಂಡೋಗ್ತಾರೆ, ನಾವು ಅರ್ಧ ಕಟ್ ಮಾಡಿ ಕೊಡ್ತೀವಿ.
ಎಷ್ಟು?
ಇದು ಎಂಬತ್ತು ರೂಪಾಯಿ ಬೀಳುತ್ತೆ ಒಂದು ಬಾರ್ ಫುಲ್ಲು.
ಹ್ಞೂ ಹ್ಞೂ
ಅರ್ಧ ಅಂದರೆ ನಲ್ವತ್ತು ರೂಪಾಯಿ ಆಗುತ್ತೆ.
ಹ್ಞೂ ಅರಿಶಿನ ಕುಂಕುಮ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ನಾವು ಹೋಗ್ತವೆ. ನಮ್ಮ ಮನೆ ಪಕ್ಕ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನಕ್ಕೆ ಬಂದಾಗ ಯಾರಾದರೂ ತಗೊಂಡು ಹೋಗ್ತಾರೆ.
ಹೋಗ್ತವೆ.
ಕೊಬ್ಬರಿ ಎಣ್ಣೆ ಹತ್ತು ರೂಪಾಯಿದು, ಮೇಣದ ಬತ್ತಿ ಎಲ್ಲ ಇಟ್ಕೊಂಡಿದ್ದೀವಿ. ಎಲ್ಲ ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡಿದ್ದೀವಿ, ಜಾಸ್ತಿ ತೊಗೊಂಬರಲ್ಲ, ಸ್ವಲ್ಪ ಸ್ವಲ್ಪ ಹೊತ್ತನ್ನೇ ಎಲ್ಲ ಐಟಮ್ ತೊಗೊಂಬಂದು ಎಲ್ಲ ಸಿಗೋ ಥರ ಇಟ್ಕೊಂಡಿದ್ದೀವಿ.
ಇದು ತೋರಿಸಿ ಇಲ್ಲಿನ
ಹ್ಞೂ ಬಿಸ್ಕೆಟು ಕೇಳ.
ಚಿಕ್ಕದ ಅಂಗಡಿ, ಇಲ್ಲಿ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ರಿ.
ಹ್ಞೂ
ಇಲ್ಲಿ ಎಲ್ಲ ಇದೆಲ್ಲ ಪ್ಯಾಡ್ಸು ಎಲ್ಲೆಲ್ಲ ಇಟ್ಕೊತೀವಿ. ಅದು ಬಿಟ್ಟರೆ ಒಂದು ಸ್ವಲ್ಪ ಯಾವನ ಮಾತ್ರೆಗಳು, ಈ
ಕೈ ಕಾಲು ನೋವು ನಾವು ಜ್ವರದವು.
ಹಾಂ ಕೈಕಾಲು ನೋವು, ಜ್ವರ, ಈ ಥರ ಅಷ್ಟೇ ಮಾಮೂಲಿ ಈಗ ಬರ್ತಾವಲ್ಲ ಈಗ ಜನಗಳಿಗೆ, ಕೆಮ್ಮು, ನೆಗಡಿ, ಜ್ವರ, ಹೊಟ್ಟೆ ನೋವು, ಈ ಥರದ ಮಾತ್ರೆ ಮಾತ್ರ.
ಹ್ಞೂ
ಇನ್ನು ಬೇರೆ ಬಿಟ್ಟರೆ ಯಾವುವು ಅಂಥವೆಲ್ಲ ಏನು ಇಟ್ಕೊಳ್ಳಲ್ಲ.
ಪಟ್ಟು.
ಅದು ಬಿಟ್ಟರೆ ಇದು ಆ್ಯಂಟಿಪ್ಲಾಸ್ಟ್ ಪಟ್ಟು, ಏನಾದರೂ ಪೇಯ್ನ್ ಕಿಲ್ಲ ಪೇಯ್ನ್ ಆಗಿದ್ರೆ ಅಲ್ಲಿ ಇದನ್ನು ಹಾಕ್ಕೊಂಡ್ರೆ ನೋವು ಕಡಿಮೆ ಆಗುತ್ತೆ, ಈ ಥರದ್ದು ಇಟ್ಕೊಂಡಿದ್ದೀವಿ.
ಹ್ಞೂ ಅದು ಕೈ ಕಾಲು ನೋವಿಗೆ ಪಟ್ಟು.
ಬಿಟ್ಟರೆ ಇಲ್ಲಿ ಎಲ್ಲ ಬಿಸ್ಕೆಟ್ ಇಟ್ಕೊಂಡಿದ್ದೀವಿ.
ಹ್ಞೂ
ಅದು ಬಿಟ್ಟರೆ ಇಲ್ಲಿ ಎಲ್ಲನ ಇಲ್ಲಿ ಮಕ್ಳಿಗೆ ಬೇಕಾದಂಥ ಪೆನ್ನು, ಪೆನ್ಸಿಲ್ಲು, ರಬ್ಬರು, ಆಮೇಲೆ ಮುಯ್ ಕವರು, ಆಮೇಲೆ ಇದು ಸ್ಕೆಚ್ ಪೆನ್ನು, ಪೌಡ್ರು, ಆಮೇಲೆ ಬ್ಲೇಡು, ಆಮೇಲೆ ವ್ಯಾಸ್ಲಿನು ವ್ಯಾಸ್ಲಿನು ಎಲ್ಲ ಇಟ್ಕೊಂಡಿದ್ದೀವಿ.
ಮಕ್ಕಳಿಗೆ ಪ್ಯಾಸ್ಲೆಣ್ಣೆ ಇವಾಗ ಚಳಿಗಾಲ ಆಗಿರೋದ್ರಿಂದ ಡ್ರಾಯಿಂಗ್ ಶೀಟು ಮಕ್ಕಳಿಗೆ ಎಲ್ಲ ಇಟ್ಕೊಂಡು.
ಹ್ಞೂ ಇನ್ನೇನಾಯ್ತು? ಹಾಂ, ಇಷ್ಟೇ ನಮ್ಮ ಅಂಗಡಿ.
ಹ್ಞೂ ಊದುಬತ್ತಿ ಚಿಕ್ಕದು ಐದು ರೂಪಾಯಿ ಹತ್ತು ರೂಪಾಯಿದೇ ಜಾಸ್ತಿ ಹೋಗೋದು.
ಊದ್ಬತ್ತಿ, ಆಮೇಲೆ ರೋಲ್ ಶೀಟು ರೋಲ್ ಶೀಟ್ ಇಟ್ಕೊಂಡಿದ್ದೀವಿ.
ಕರ್ಪೂರ ದೇವಸ್ಥಾನಕ್ಕೆ. ಹ್ಞೂ
ಅದು ಬಿಟ್ಟರೆ ಮಸಾಲೆ ಐಟಮ್ಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡ್ರು ಕಬಾಬ್ ಪೌಡ್ರು, ಆಮೇಲೆ ಚಿಕನ್ ಮಸಾಲ.
ಐದು ರೂಪಾಯಿದು. ಹ್ಞೂ
ಇದು ಇಷ್ಟು, ಈ ಮೂರು ಜಾಸ್ತಿ ಹೋಗ್ತವೆ, ಅದನ್ನೆಲ್ಲ ಇಟ್ಕೊಂಡಿದ್ದೀವಿ. ಅದು ಬಿಟ್ಟರೆ ಟೂತ್ ಬ್ರಷ್ಷು
ಲಕ್ಷ್ಮಣ ರೇಖೆ.
ಟೂತ್ ಬ್ರಷ್ಷು ಇದು ಇದು ಲಕ್ಷ್ಮಣ್ ರೇಖೆ, ಇದನ್ನು ಮಾರ್ತೀವಿ.
ಇದು ಬ್ಲ್ಯಾಕ್ ರೋಸು ಆ ಥರದ್ದೆಲ್ಲ ಹೋಗುತ್ತೆ. ಗೋಲ್ಡ್ ರೋಜು
ಗೋದ್ರೇಜು, ಬ್ಲ್ಯಾಕ್ ರೋಸು, ಆಮೇಲೆ ಇಂಡಿಕಾ ಇದೆಲ್ಲ ಹೋಗುತ್ತೆ.
ಹಾಂ ಅದನ್ನು ತಗೊಂಡು ಹೋಗ್ತಾರೆ.
ನಿಧಾನಕ್ಕೆ ತೋರಿಸು.
ನಾವು ಶಿರಾದಲ್ಲಿ ಧನಲಕ್ಷ್ಮಿ ಸ್ಟೋರ್ ಅಂತ ಐತೆ, ಅಲ್ಲಿ ತೊಗೊಂಬರ್ತೀವಿ ಐಟಮ್ಗಳೆಲ್ಲನ. ಏನಾದರೂ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ಖಾಲಿ ಆದಾಗ ಇಲ್ಲೇ ಜೋಗನಹಳ್ಳಿಗೆ ಹೋಗ್ತೀವಲ್ಲ, ಆವಾಗ
ಆಫ್ ಆಗುತ್ತದೆ.
ಸುಮ್ಮನೆ ವಾಪಸ್ ಮಾಡು.
ತೊಗೊಂಬರ್ತೀವಿ. ಇನ್ನೇನು ಜೋಗನಹಳ್ಳಿ ಹತ್ರ ಐತಲ್ಲ, ಇನ್ನೇನು ಸ್ವಲ್ಪ ಏನಾದರೂ ಇದ್ದರೆ ಇಲ್ಲೇ ತೊಗೊಂಬರ್ತೀವಿ.
ಹೇಳು. ಮೈಕ್ ತೊಗೊಂಡಿದ್ವಿ.
ಇದು ಮೀಶೋದಲ್ಲಿ ನಮಗೆ ಮೈಕ್ ಬೇಕಾಗಿತ್ತು, ಅದಕ್ಕೆ ಆರ್ಡ್ರು ಮಾಡಿ ತೊಗೊಂಡಿದ್ವಿ. ಎಲ್ಲಾದರೂ ಹೊರಗಡೆ ಹೋದಾಗ ಮತ್ತು ನಾಯ್ಸ್ ಮತ್ತು ಗಾಳಿ ಸೌಂಡೆಲ್ಲ ಕೇಳಿಸುತ್ತಲ್ಲ, ಅದಕ್ಕೆ ಅದು ವಿಡಿಯೋದಲ್ಲಿ ನಾವು ಮಾತಾಡೋದು ನೀಟಾಗಿ ಕೇಳಿಸಲ್ಲ ಅಂತೇಳಿ ಇದನ್ನು ಮೀಶೋದಲ್ಲಿ ಬುಕ್ ಮಾಡಿ ತೊಗೊಂಡಿದ್ವಿ. ಆದರೆ ಅದು ಯಾಕೋ ಯೂಸ್ ಆಗ್ತಾಯಿಲ್ಲ ನಮಗೆ. ಏನಾಗೈತೆ ಹೇಳು?
ಇದು ಎರಡು ಮೈಕ್ ತೊಗೊಂಡಿದ್ವಿ. ಈಗ ಹೊರಗಡೆ ಎಲ್ಲಾದರೂ ಹೋದರೆ ನಾಯ್ಸು ತುಂಬ ನಾಯ್ಸ್ ಇರುತ್ತೆ, ನಿಮಗೆ ನೋಡೋರಿಗೆ ವಾಯ್ಸ್ ಸರಿಯಾಗಿ ಕೇಳಿಸಲ್ಲ, ಡಿಸ್ಟರ್ಬೆನ್ಸ್ ಆಗುತ್ತೆ. ಅದಕ್ಕೆ ನಾವೊಂದು ಮೈಕು ತೊಗೊಳ್ಳೋಣ ಅಂತ ಹೇಳಿ ಮೀಶೋದಲ್ಲಿ ಬುಕ್ ಮಾಡಿದ್ವಿ. ನಾವೇ ಇದೇನು ರೇಟಿಂದ ಏನಿಲ್ಲ, ಎಷ್ಟು ನಾನ್ನೂರ ತೊಂಬತ್ತು ರೂಪಾಯಿ ಇರಬೇಕೇನೋ.
ಹ್ಞೂ ನಾನು
ನಾವು ನೋಡೋಣ ಅಂತೇಳಿ ತರಿಸಿದ್ವಿ. ಆದರೆ ಅದು ಏನೋ ವರ್ಕ್ ಆಗ್ತಾಯಿಲ್ಲ ಸರಿಯಾಗಿ, ನಾಯ್ಸೂ ರೆಡ್ಯೂಸ್ ಆಗ್ತಾಯಿಲ್ಲ, ಅದು ಮೈಕೂ ಸರಿಯಾಗಿ ಆನ್ ಆಗ್ತಾಯಿಲ್ಲ. ಅದಕ್ಕೆ ವಾಪಸ್ ರಿಟರ್ನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಎರಡು ಮೈಕ್ ಕೊಟ್ಟಿದ್ದಾರೆ, ಆಮೇಲೆ ಒಂದು ಒಂದು ಇದು ರಿಸೀವರ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಒಂದು ಅಡಾಪ್ಟ್ರ್ ಪಿನ್ ಕೊಟ್ಟಿದ್ದಾರೆ. ಇದೇನಾದ್ರೂ
ಹ್ಞೂ
ಅಡಾಪ್ಟ್ರ್ ಪಿನ್ ಕೊಟ್ಟಿದ್ದಾರೆ, ಈ ಥರ ಅಡಾಪ್ಟ್ರ್ ಪಿನ್ ಈ ಥರ ಕೊಟ್ಟಿದ್ದಾರೆ. ಎರಡು ಮೈಕು ಎರಡು ಮೈಕ್ ಈ ಥರ ಇದೆ.
ಅದಕ್ಕೆ ವಾಪಸ್ ಮಾಡಿ ಸುಮ್ಮನೆ ಬೇರೆ ತಗೊಂಬಂದ್ಬಿಡು.
ಅದಕ್ಕೆ ವಾಪಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ವಿಡಿಯೋಸ್ ಮಾಡೋದಕ್ಕೆ ಯಾವುದಾದ್ರೂ ಒಳ್ಳೆಯ ಒಂದು ಮೈಕು ಇದ್ದರೆ ನಾಯ್ಸ್ ರೆಡ್ಯೂಸ್ ಮಾಡೋವಂಥದ್ದು ನಿಮಗೆ ಗೊತ್ತಿದ್ದರೆ ಸಜೆಸ್ಟ್ ಮಾಡಿ ನಮಗೆ ಕಮೆಂಟಲ್ಲಿ. ನಾವು ಅದನ್ನು ತೊಗೊಳಕ್ಕೆ ಟ್ರೈ ಮಾಡ್ತೀವಿ.
ಎಲ್ಪ್ ಆಗುತ್ತೆ ನಮ್ಗೆ, ಎಲ್ಪ್ ಆಗುತ್ತೆ ಹೇಳಿ.
ನಮಗೂ ಗೊತ್ತಿಲ್ಲ ಮೈಕು ಯಾವ್ದು ತಗೋಬೇಕು ಏನು ಎತ್ತ ಅಂತನ, ಯಾಕಂದರೆ ನಾವು ಹೊಸ್ದಾಗಲ್ವ ವಿಡಿಯೋ ಶುರು ಮಾಡಿರೋದು, ವ್ಲಾಗ್ ಮಾಡ್ತಾ ಇರೋದು. ಮಾಡಿರೋರಿಗೆ ಆಮೇಲೆ ಟೆಕ್ ವಿಡಿಯೋಸ್ ಮಾಡ್ತಾರಲ್ಲ ಅವರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ನಾವು ಅದೇನು ನೋಡಲಿಲ್ಲ, ಸದ್ಯಕ್ಕೆ ನಾವು ಕಾಸ್ಟ್ ನೋಡಿಕೊಂಡು ಕಡಿಮೆ ರೇಟಿಂದ ಅಂತೇಳಿ ಬುಕ್ ಮಾಡಿದ್ವಿ.
ಹ್ಞೂ
ನೋಡೋಣ ಹೆಂಗಿರುತ್ತೆ, ಚೆನ್ನಾಗಿದ್ದರೆ ಇದನ್ನೇ ಯೂಸ್ ಮಾಡೋಣ, ಇಲ್ಲಾಂದರೆ ರಿಟರ್ನ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ವಿ. ಯಾಕೋ ವರ್ಕ್ ಆಗ್ತಾಯಿಲ್ಲ ಸರಿಯಾಗಿ, ಅದಕ್ಕೋಸ್ಕರ ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮಗೇನಾದರೂ ಒಳ್ಳೆ ನಾಯ್ಸ್ ರೆಡ್ಯೂಸ್ ಮಾಡೋಂಥ ಗುಡ್ ಕ್ವಾಲಿಟಿ ಇರೋಂಥ ಮೈಕ್ ಯಾವುದಾದ್ರೂ ಗೊತ್ತಿದ್ದರೆ ನಮಗೆ ಕಮೆಂಟಲ್ಲಿ ಸಜೆಸ್ಟ್ ಮಾಡ್ಬೋದು.
ಅದಕ್ಕೆ ಇವತ್ತು ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ನೆನ್ನೆ ಬಂದಿತ್ತು ಅದು, ಅದಕ್ಕೆ ಇವತ್ತೇ ರಿಟರ್ನ್ ಮಾಡ್ತೀವಿ. ಅದೇ ಯಾಕಂದರೆ ಎಲ್ಲ ಕಾಸ್ಟ್ಲಿ ತಗೊಳ್ಳೋಕ್ಕೆ ನಮ್ಮ ಹತ್ರ.
ಈಗ ಸುಮ್ಮನೆ ಯಾಕೆ ಕಾಸ್ಟ್ಲಿ ಒಂದೇ ಸರಿ ತೊಗೊಂಬಿಟ್ಟು ಸುಮ್ಮನೆ ಇದು ಮಾಡೋದು ಅಂತೇಳಿ ನಾವು ಕಡಿಮೆ ರೇಟಿಂದ ಇರಲಿ ಅಂತೇಳಿ ತೊಗೊಂಡಿದ್ವಿ.
ಹ್ಞೂ
ಆದರೆ ತೊಗೊಂಡಿದ್ದಕ್ಕೆ ತಕ್ಕಂಗೆ ಆ ಬೆಲೆಗಾದ್ರೂ ಅದು ವರ್ಕ್ ಆಗ್ತಾಯಿಲ್ಲ ಸರಿಯಾಗಿ, ಆಫ್ ಆಗ್ತಿದೆ.
ಅದಕ್ಕೆ ಇನ್ನೇನಕ್ಕೆ ಸುಮ್ಮನೆ ನಾನ್ನೂರು
ಅದಕ್ಕೆ ಇನ್ಯಾಕೆ ಯೂಸ್ ಆಗ್ತಾಯಿಲ್ಲ ಅಂದಮೇಲೆ ಇನ್ಯಾಕೆ ಇಟ್ಕೊಂಡು ತೊಗೊಳ್ಳೋ ತಗೊತೀವಿ, ಒಂದು ಸ್ವಲ್ಪ ಚೆನ್ನಾಗಿರೋದೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಸುಮ್ಮನೆ ರಿಟರ್ನ್ ಮಾಡಿಬಿಡೋಣ. ರಿಟರ್ನ್ ಮಾಡಿರತ್ಲಾಗೆ ಸುಮ್ಮನೆ ನಾನ್ನೂರ ಎಂಬತ್ತು ರೂಪಾಯಿ.
ಹ್ಞೂ ರಿಟರ್ನ್ ಮಾಡಿ ಎಲ್ಲಾದರೂ ಅಂಗಡೀಲಿ ಹೋಗಿ ಒಂದು ಸ್ವಲ್ಪ ಚೆಕ್ ಮಾಡಿ ತರೋಣ, ಚೆಕ್ ಮಾಡ್ತಾರೆ
ಶಿರಾಕ್ಕೆ ಯಾವಾಗನೂ ಹೋಗ್ತೀವಲ್ಲ, ಅವರು ಆವಾಗ ಅಂಗಡೀಲೇ ಆದರೆ ಸರಿಯಾಗಿ ತೋರಿಸ್ತಾರೆ.
ಚೆಕ್ ಮಾಡಿ ತರೋಣ, ಅಂಗಡೀಲಾದರೆ ಚೆಕ್ ಮಾಡ್ಬೋದು.
ಹ್ಞೂ ಹ್ಞೂ ಅವರು ಹೇಳ್ತಾರೆ ಹೆಂಗೆ ಕನೆಕ್ಟ್ ಮಾಡ್ಕೊಂಬೋದು ಏನು ಅಂತ. ನಾವು ಯಾವತ್ತೂ ಯೂಸ್ ಮಾಡಿಲ್ವಲ್ಲ, ನಮ್ಗೆ ಗೊತ್ತಿಲ್ಲ. ನಾವು ಅಂಗಡಿ ಇಟ್ಟಾಗ ಯಾವ್ಯಾವ ಥರ ಪ್ರಾಬ್ಲಮ್ಗಳು ಫೇಸ್ ಮಾಡಿದ್ವಿ ಅಂತ ಹೇಳಿ ನಮ್ಮ ಮನೆಯವ್ರು ಹೇಳ್ತಾರೆ. ಯಾಕಂದರೆ ನಮಗಿನ್ನೂ ಹೊಸ್ದಾಗಿ ಅಂಗಡಿ ಇಟ್ಟಾಗ ಗೊತ್ತಿರಲಿಲ್ಲ ಯಾವ್ಯಾವ ಥರ ಸಾಲ ತಗೊಂಡು ಯಾವ ರೀತಿ ನಮ್ಗೆ ಮೋಸ ಮಾಡ್ತಾರೆ ಅಂತೇಳಿ. ಇವಾಗ ನಮ್ಮ ಮನೆಯವ್ರು ಹೇಳ್ತಾರೆ ನೋಡಿ ಯಾವ್ಯಾವ ಥರ ನಮಗೆ ತೊಂದರೆ ಆಯಿತು ಅಂತ.
ಅಂಗಡೀಲಿ ಅಂದಮೇಲೆ ಸಾಲ ಎಲ್ಲ ಇದ್ದಿದ್ದೇನೆ. ಕೆಲವರು ನಾವು ಹೊಸ್ದಾಗಿ ಅಂಗಡಿ ಇಟ್ಟಾಗ ತುಂಬ ಜನ ಮೋಸ ಮಾಡಿದ್ದಾರೆ. ನಮಗೆ ಗೊತ್ತಿರಲಿಲ್ಲ ಹಿಂಗೆಲ್ಲ ನಾ ಸಾಲ ಕೊಡಬಾರ್ದು ಅಂತನ. ಎಲ್ರಿಗೂ ಕೊಟ್ಟಿದ್ವಿ, ಇನ್ನೇನು ನಮ್ಮೂರವರೇ ಅಲ್ವಾ, ಕೊಡ್ತಾರೆ ಬರ್ತಾರೆ ಅಂತನ. ಅಂಗಡಿಗೆ ಸಾಲ ತಗೊಂಡವರು ಮತ್ತು ಇದುವರೆಗೂ ಕೆಲವರಂತೂ ಬಂದೇ ಇಲ್ಲ ಇದುವರೆಗೂ. ಈಗ ನಾಲ್ಕು ವರ್ಷ ಆಯಿತು ಅಂಗಡಿ ಇಟ್ಬಿಟ್ಟು, ನಾಲ್ಕು ವರ್ಷದಿಂದ ಈ ಕಡೆ ತಿರುಗೇ ಇಲ್ಲ. ಸಾಲ ಒಂದು ಎಷ್ಟು ಒಂದು ಒಂದು ಸಾವಿರ ಎರಡು ಸಾವಿರ ಸಾಲ ಕೊಟ್ಟು ನಾವು ಕಳ್ಕೊಂಡಿದ್ದೀವಿ. ಆವಾಗ ಆಮೇಲೆ ನಮಗೆ ಗೊತ್ತಾಯಿತು. ಆಮೇಲಿಂದ ಯಾರಿಗೂ ಜಾಸ್ತಿ ಕೊಡಲ್ಲ ಈಗ. ಈಗ ಇಲ್ಲೇ ಅಕ್ಕಪಕ್ಕದಗಳವ್ರಿಗೆ ಹಾಗೆ ಹೆಣ್ಮಕ್ಳಿಗೆ ಕೊಡ್ತೀವಿ ಅಷ್ಟೇ, ಡೈಲಿ ಬರೋರ್ಗೆ ಅಷ್ಟೇ. ಈಗ ಈಗ ಗುಟ್ಕಾ ತಿಂತಾರೆ, ಆಮೇಲೆ ಬೀಡಿ ಸಿಗರೇಟು ಅಂತ ತೊಗೊತಾರಲ್ಲ ಗಂಡಸರು, ಅವರೇ ಜಾಸ್ತಿ ಅಂಗಡಿಗೆ ನಮಗೆ ದುಡ್ಡು ಕೊಡ್ದಂಗೆ ಅಂಗಡಿಗೆ ತಪ್ಪಿಸ್ಕೊಂಡು ಬೇರೆ ಅಂಗಡಿಗೆ ಹೋಗ್ತಾರೆ.
ಹ್ಞೂ ಹೆಣ್ಮಕ್ಳು
ನಾವು ನಾವು ಸಾಲ ಕೊಟ್ಟ ಮೇಲೆ ನಮ್ಮ ದುಡ್ಡೂ ಹೋಗುತ್ತೆ, ಅವ್ರು ಮತ್ತೆ ಬರಲ್ಲ, ಆವಾಗ ನಮ್ಮ ವ್ಯಾಪಾರನೂ ಹೋಗುತ್ತೆ. ಅದಕ್ಕೆ ನಾವು ಸಾಲನೇ ಕೊಡಲ್ಲ.
ಹೆಣ್ಮಕ್ಳು ತಗೊಂಡ್ರೆ ಕೊಡ್ತಾರೆ ಸಕ್ಕರೆ.
<laughs>
ಮನೆಗೆ ಬೇಕಾಗಿರೋದು ಹೆಣ್ಮಕ್ಳು ಏನು ಬಳಸ್ತಾರೆ, ಮನೆ ಐಟಮ್ ಅಡುಗೆ ಮಾಡೋದಕ್ಕೆ ಸಕ್ಕರೆ ಆಗಿರ್ಬೋದು, ಉಪ್ಪು, ಬೆಲ್ಲ, ಈ ಥರ ಏನಾದರೂ ತಗೊಂಡ್ರೆ ಹೆಣ್ಮಕ್ಳು ಕೊಡ್ತಾರೆ. ಆದರೆ ಈ ಗುಟ್ಕಾ ಐಟಮ್ನವರೇ ಸಿಗ್ರೇಟು ಬೀಡಿ ಇಂಥವು ತಗೊಂಡವರು ಕೊಡಲ್ಲ. ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಮತ್ತು ಅಂಗಡಿಗೆ ಬರೋದಿಲ್ಲ ಏನಿಲ್ಲ, ಬೇರೆ ಅಂಗಡಿಗೆ ಹೋಗ್ತಾರೆ. ಅತ್ಲಾಗ ವ್ಯಾಪಾರನೂ ಕೆಡುತ್ತೆ, ಕೊಟ್ಟಿರೋ ಸಾಲನೂ ಹೋಗುತ್ತೆ.
ನಾವು ಸಾಲ ಕೊ ಸಾಲನೂ ಹೋಗುತ್ತೆ.
ಹ್ಞೂ
ಆದ್ದರಿಂದ ಅಂಗಡಿ ಇಟ್ಟಿರೋರು ಯಾರೇ ಆಯಿತು, ಗುಟ್ಕಾ ಐಟಮು, ಸಿಗರೇಟು, ಬೀಡಿ ಸಿಗರೇಟು ತಗೋತಾರಲ್ಲ, ಅವ್ರಿಗೆ ಮಾತ್ರ ಸಾಲ ಕೊಡೋಕೆ ಹೋಗಬೇಡಿ.
ಹ್ಞೂ
ಯಾಕೆಂದರೆ ಅವ್ರಿಗೆ ಒಂದು ಅಂಗಡಿ ಅಲ್ಲ ಇಲ್ಲಿ.
ಕೇಳಿದ್ಮೇಲೆ ತಿರ್ಗಿ ಎಂಥ ಜೋರು, ಅಯ್ಯೋ ನಾವೇನು ಊರು ಬಿಟ್ಟು ಹೋಗ್ತೀವಿ,
ಹಾಂ, ನಾವು ನಮ್ಮ ಸಾಲ ಕೊಟ್ಟರೆ ನಾವೇನು ಊರು ಬಿಟ್ಟು ಹೋಗ್ತೀವ, ಇಲ್ಲೇ ಇರ್ತೀವಿ, ಏನು ತಿಂತೀವ ನಿಮ್ದು ಹತ್ತು ರೂಪಾಯಿನ ಇಪ್ಪತ್ತು ರೂಪಾಯಿನ ಅಂತ ಅಂತಾರೆ. ಹಾಂ, ಮತ್ತೆ ಅವ್ರ ಹತ್ರ ಒಂದು ಮಾತನ್ನು ಕೇಳಿಸ್ಕೋಬೇಕು.
ಜಗಳ ಬೇರೆ ಮಾಡ್ಕೋಬೇಕು.
ಹಾಂ, ನಾನು ಯಾರ ಹತ್ರ ಒಂದು ಇಬ್ಬರ ಹತ್ರ ಜಗಳನ ಆಡ್ಬಿಟ್ಟಿದ್ದೀನಿ. ಈಗ ನಾವು ಒಂದು ರೂಪಾಯಿ ಆಗಲಿ ಎರಡು ರೂಪಾಯಿ ಆಗಲಿ ಅದನ್ನೆಲ್ಲ ನಾವು ಬಂಡವಾಳ ಹಾಕಿ ತಂದಿರ್ತೀವಲ್ವ, ಅದಕ್ಕೆ ತಕ್ಕಂಗೆ ನಾವು ದುಡ್ಡಿಲ್ಲದೆ ಇದ್ದಾಗ ಸಾಲ ಕೊಡ್ತೀವಿ, ಅದಕ್ಕೆ ತಕ್ಕಂಗೆ ದುಡ್ಡು ಬಂದಾಗ ಅವರು ಕೊಡಬೇಕಲ್ವಾ.
ನಂಬಿಕೆ ಅನ್ನೋದು ಒಂದು ಸತಿ ಕಳ್ಕೊಬಿಟ್ರೆ ಅಷ್ಟೆ.
ಕೊಡಲಿಲ್ಲ ನಂಬಿಕೆ. ಹ್ಞೂ, ಆಮೇಲೆ ನಮಗೆ ಕೊಡೋಕ್ಕೆ ಮನಸ್ಸು ಬರಲ್ಲ.
ಹ್ಞೂ
ಆದ್ದರಿಂದ ನಾವು ಎಚ್ಚೆತ್ಕೊಂಡ್ವಿ, ಒಂದು ವರ್ಷದ ತನಕ ನಾವು ಕೊಟ್ವಿ ಎಲ್ರಿಗೂ.
ಯಾರೇ ಆಗಲಿ ಫಸ್ಟ್ ನಂಬಿಕೆ ಉಳಿಸ್ಕೋಬೇಕು. ಕೊಟ್ಟು ಕೊಟ್ಟು ನಂಬಿಕೆ ಉಳಿಸ್ಕೊಂಡ್ರೆ ಆಮೇಲೆ ಕೊಡ್ತಾರೆ ಸಾಲನ. ಕೊಡೋ ಅಂಥವ್ರಿಗೆ ನಾ ಅಂಗಡಿ ಇಟ್ಟಾಗಿಂದಲೂ ತಗೊಂಡು ಹೋಗ್ತಾ ಇದ್ದಾರೆ ಸಾಲ, ಅವ್ರು ತಗೊಂಡು ಹೋಗ್ತಾರೆ, ಕೊಡ್ತಾರೆ.
ಕಟ್ ಮಾಡಿ.